ಆಮೇಲೆ ಯಾರೋ song, ಆಕ್ಚುಲಿ ಎಲ್ಲರೂ ಯಾರೋ song ಯಾರೋ song ಅಂತ ಇಷ್ಟಪಡ್ತಾ ಇದ್ರಲ್ಲ, ನಾನು ಯಾರೋ song ಇಡ್ಲೇಬಾರ್ದು ಡಿಸೈಡ್ ಆಗಿದ್ದೆ. <laughs> ಏನಕ್ಕೆ ಅಂದ್ರೆ ಶಾರ್ಟ್ಸ್ ಕಮ್ಮಿ ಇತ್ತು. ಅದೇನಾಯ್ತು ಅಂದ್ರೆ ಆ ಟೈಮಲ್ಲಿ ಎಲ್ಲನೂ ಹೇಳ, ಯಾರೋ song ಬೇಡ ಅಂತ ನಾನು. Song ತುಂಬಾ ಚೆನ್ನಾಗಿದೆ, ಯಾಕಂದ್ರೆ ಶೂಟಿಂಗ್ ಶಾರ್ಟ್ಸ್ಗಳು ತುಂಬಾ ಕಮ್ಮಿ ಮಾಡಿದ್ವಿ. ಅದನ್ನ ಮ್ಯಾಚ್ ಮಾಡ್ತಾ ಇದೀವಿ. 5 ನಿಮಿಷ song ಬರೀ 3 ನಿಮಿಷ ಮಾತ್ರ ಶಾರ್ಟ್ ಸಿಗ್ತಾ ಇದೆ. ಅದೇನಾಯ್ತು ಅಂದ್ರೆ ನಮ್ಮ ಪ್ರೊಡ್ಯೂಸರ್ ಸಾರು ಆ ಟೈಮಲ್ಲಿ ಟಾಸ್ಕ್ ಕೊಟ್ಟಿದ್ರು, 5 ದಿನದಲ್ಲಿ 2 song ಮುಗಿಸ್ಕೊಂಡ್ ಬರ್ಬೇಕಷ್ಟೇ ನೀವು ಅಂತ. ಅಂದ್ರೆ ಅಷ್ಟೇ ದುಡ್ಡು ಖರ್ಚು ಮಾಡ್ತಾ ಇದ್ರು, ಬಟ್ ಅಷ್ಟೇ ತುಂಬಾ ಸ್ಟ್ರಿಕ್ಟ್. ಅವ್ರು ಹೇಳಿದ್ ಮಾತು ಕೇಳ್ಬಿಡ, ಅವ್ರು ಹೇಳಿದ್ ಇದಕ್ಕೆ ಮುಗಿಸ್ಬೇಕಷ್ಟೇ. ನಾವ್ ಹೆಂಗ್ ಲಾಕ್ ಆದಂದ್ರೆ ಅವ್ರು ದುಡ್ಡು ಕೊಡಕ್ ರೆಡಿ, ನಾವು ಶಬಾಷ್ ಅನ್ಸ್ಕೊಬೇಕಲ್ಲ, ಅಣ್ಣ ಒಂದ್ 3 ದಿನ ಕೊಡೋಣ 2 song ಮುಗಿಸ್ಕೊಂಡ್ಬಿಡ್ತೀನಿ ಅಂದ್ರೆ ಮಾತೊಂದ್ಸಲಿ ಹೇಳ್ಬಿಟ್ರೆ ಹಂಗ್ ಉಳ್ಸ್ಕೊಬೇಕು ಅವ್ರ ಹತ್ರ. ಆಮೇಲೆ 5 ಪೈಸಾ ಕೂಡ ಕೊಡಲ್ಲ, ತುಂಬಾ ಸ್ಟ್ರಿಕ್ಟ್ ವ್ಯವಹಾರದಲ್ಲಿ ಅವರು. ಅವರು ಹೌದಾ ಹೆಂಗ್ ಮಾಡ್ತೀರಾ, ನಾವ್ ಮಾಡ್ತೀರಣ್ಣ ತಲೆ ಕೆಡ್ಸ್ಕೊಂಡು ಅಂತ ದೊಡ್ಡ ಲಾಕ್ ಆಗಿದ್ದಲ್ಲೇ 3 ದಿನ ಚಿಕ್ಕಮಂಗ್ಳೂರ್ಗೆ ಹೋದ್ವಿ. ಒಂದು ಸದ್ದು ಸದ್ದು ಅಂತ ಒಂದು song ಇದೆ ಒರಟದಲ್ಲಿ, ಅದನ್ನ ಫಸ್ಟ್ ಮುಗಿಸ್ಕೊಂಡ್ಬಿಟ್ವಿ. ಅದಕ್ಕೆ 3 ದಿನ ತಿಂದೋಯ್ತು, 3-3.5 ದಿನ ಅದಕ್ಕೆ ಹೊಟ್ಟೋಯ್ತು. ಇದಕ್ಕೆ 1.5 ದಿನ ಅಷ್ಟೇ, ಏನ್ ಮಾಡ್ತೀರಾ ಶಾರ್ಟ್ಸು? ನಾನು ಅಲ್ಲೇ ಫಿಕ್ಸ್ ಅದೇ ಮೋಸ್ಟ್ಲಿ ಏನ್ ಮಾಡೋದು, ಇಲ್ಲ ಬರೀ ಒಂದ್ 2 ನಿಮಿಷ song ಇಟ್ಟು 2 ನಿಮಿಷ ಮಾತ್ರ ಮಾಡೋಣ ಅಂತ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಹೋಗ್ತಾ ಇಲ್ಲ. ನಾನು song ಹಾಳು ಮಾಡ್ಬಿಡ್ತೀನಿ, ನೀನು ಎಷ್ಟು ಚೆನ್ನಾಗಿ 4 ನಿಮಿಷ 5 ನಿಮಿಷ ನೀನ್ ನೋಡೋ ಸಿನಿಮಾದಲ್ಲಿ ಬರೀ 2 ನಿಮಿಷ ಇಟ್ಕೊಂತೀನಿ ಅಂತೀಯ, ಹೆಂಗ್ ಕಟ್ ಮಾಡ್ತೀಯ ಅಂತ ಒಂದ್ ಜಗಳ. ಒಂದ್ ಕೆಲಸ ಮಾಡೋ ಮರಯ್ಯ, ಸಾಂಗೇ ಬೇಡ ನನ್ಗೆ ಅಂತ ನಾನು. ಅದು ದೊಡ್ಡ ನಮ್ಮ ಟೀಮಲ್ಲೇ ದೊಡ್ಡ ಜಗಳ, ಇಲ್ಲ ಹಂಗಂಗೆ ಅಂತ. ಆಮೇಲೆ ನಮ್ಮ ಎಡಿಟರ್ ಗಿರಿ ಅಂತ ಇವತ್ತು ನಮ್ಮ ಕೋರಾ ಸಿನಿಮಾ ಒರಟಲ್ ಅವ್ರ ಎಡಿಟರ್, ತೀರ್ಥ ಸೇವನೆ ಬಿಟ್ಕೊಬೇಕಾದ್ರೆ ಗೊತ್ತಿದ್ದೆ ನಿಮ್ಗೆ. ಮಾತಾಡ್ತಾ ಮಾತಾಡ ಶ್ರೀ ಸರ್ ಬೇಜಾರ್ ಮಾಡ್ಕೊಂಬಿಡಿ, ನಾನೊಬ್ಬ ಎಡಿಟರ್ ಆಗಿ ಹೇಳ್ತೀನಿ, ಹೆಂಗೋ ಶಾರ್ಟ್ಸ್ ಮ್ಯಾಚ್ ಮಾಡ್ಕೊಂಡು ನಾನು ಹಾಕೋಣ ಸರ್, ಹೆಂಗಾಗ್ತೇ ಗಿರಿ ಶಾರ್ಟ್ಸ್ ಇಲ್ವಲ್ಲ ಬೇಡ, ಅರ್ಥ ಮಾಡ್ಕೊಂಡು, ನಮಗೂ song ತುಂಬಾ ಚೆನ್ನಾಗಿದೆ ಬೇಡ ಅಂತ. ಅದಕ್ಕೆ ಯಾರೋ song ಬಗ್ಗೆ ಒಂದು ಇತಿಹಾಸ ಹೇಳ್ಬೇಕು ಅಂತ ಹೇಳ್ತಾ ಇದ್ದೀನಿ. ಸರಿ ಕನ್ವಿನ್ಸ್ ಮಾಡಿದ್ರು. ನನಗೆ song ಬಿಟ್ಕೊಳಕ್ ನಂಗೂ ಇಷ್ಟ ಇಲ್ಲ, ಯಾಕಂದ್ರೆ ಅದಕ್ಕೆ ಫಸ್ಟ್ ಆ song ಏನ್ ಇತಿಹಾಸ ಅಂದ್ರೆ ನಾವು ಸ್ಕ್ರಿಪ್ಟೇ ಮಾಡಿಲ್ಲ, ಕಥೆನೇ ಮಾಡಿಲ್ಲ. ಹಿಂಗೆ ನಾವು ನೀವೆಲ್ಲ ಕೀಬೋರ್ಡ್ ಇಟ್ಕೊಂಡ್ವಿ, ಮಗ ಒಂದ್ ಒಳ್ಳೆ song ಮಾಡ, ಯಾವ song, ನಮ್ಮ ರವಿ ಒರಟ ಮ್ಯೂಸಿಕ್ ಮಗ ಒಂದು ರೈನ್ ಎಫೆಕ್ಟು, ಒಂದು ಚಿಕ್ಕಮಂಗ್ಳೂರು, ಒಂದು ಫುಲ್ಲು ಮಿಸ್ಟ್ರಿ, ಒಬ್ನೇ ಹೋಗ್ತಾ ಇದ್ವಿ ಮಗ ಡ್ರೈವ್ ಮಾಡ್ಕೊಂಡು, ಒಂದ್ ಒಳ್ಳೆ song ಹಾಕೊಂಡು ಆ song ತಕ್ಕನ ಇರ್ಬೇಕು ಮಗ, ಜರ್ನಿ ತರ ಇರ್ಬೇಕು ಮಗ ಅಂದಾಗ ಕಥೆನೇ ಮಾಡಿಲ್ಲ ನಾವಿನ್ನು. ಆಯ್ತು ಮಗ ಅಂತ ಒಂದ್ ಮಾಡಿ ಸಾಂಗೆ ಯಾರು ಒಂದ್ ಯಾವ್ದೋ ಒಂದ್ ಹುಡುಗಿ ನೆನ್ಸ್ಕೊಂಡ್ ಮಗ ಒಂದ್ ಒಳ್ಳೆ ಮೂಡಲ್ ಹೋಗ್ತಾ ಇರ್ಬೇಕು ಮಗ ಅಂತ ಜಸ್ಟ್ ಹುಡುಗರು ಹೇಳ್ತಿಲ್ಲ ಆ ಟೈಮಲ್ಲಿ. ಮಾಡ್ದ ವಾವ್ ಅನ್ಸೋದಕ್ಕೆ, ಏನ್ ಹಿಂಗಿದೆ ಎಲ್ಲಾರು ಕೇಳಿದ್ರು ಬರೀ ಜಸ್ಟ್ ವಾವ್, ಎಲ್ಲದು ಯಾರು ಓಕೆ ಓಕೆ ಸೂಪರ್ ಅಂತ ಹೇಳ್ತಲ್ಲ, ಈ ಗೂಸ್ಬಂಪ್ಸ್ ಆಗಿದೆ ಗುರು, ಏನ್ ಗುರು song ಹಿಂಗಿದೆ, ಹೌದಾ ಫಸ್ಟ್ ಮಾಡಿದ song, ಪ್ರೊಡ್ಯೂಸರ್ ಸಿಕ್ಕಿಲ್ಲ, ಸ್ಕ್ರಿಪ್ಟ್ ಮಾಡಿಲ್ಲ, ಏನೂ ಮಾಡಿಲ್ಲ.